ಇಲ್ಲಿ ನೋಡಿ, ಈ ಥರ ಒಂದು ಮಾವಿನ ಗಿಡ ಕೂಡ ಎದ್ದಿದ್ದಾವೆ ಒಂದೆರಡು. ಆ ಕಡೆ ಒಂದಿದೆ ಮಾವಿನ ಗಿಡ. ಇಲ್ಲಿ ನೋಡಿ, ಹಾಗಲಕಾಯಿ ಬೀಜ ಹಾಕಿದ್ದೆ, ಹಾಗಲಕಾಯಿ ತುಂಬ ಚೆನ್ನಾಗಿ ಎದ್ದಿದೆ. ಹಾಗೆ ಸೀತಾಫಲ ಮತ್ತು ರಾಮಫಲ ಗಿಡಗಳಿದ್ದಾವೆ ಇಲ್ಲಿ. ಇಲ್ಲಿ ಇಷ್ಟೊಂದು ಕಾಯಿ ಆಗಿದೆ ನೋಡಿ ಸೀತಾಫಲ ಬಂದ್ಬಿಟ್ಟು. ರಾಮಫಲ್ ಕೂಡ ಇದೆ, ಅದು ಯಾಕೋ ಗೊಬ್ಬರ ಇಲ್ಲದೆ ಇರೋದಕ್ಕೋ ಅಥವಾ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ ಸೀತಾಫಲ, ತುಂಬ ಸೀತಾಫಲ ಆಗಿದೆ. ವರ್ಷ ಪೂರ್ತಿ ಸೀತಾಫಲ ಹಣ್ಣು ತಿಂತಾನೆ ಇರ್ತೀವಿ, ಹಾಗೆ ಆದರೂ ಕೂಡ ತುಂಬ ಇರುತ್ತೆ. ಇಲ್ಲಿ ನೋಡಿ, ಎಲ್ಲಿ ಇದ್ದಾವೆ, ಈ ಕಡೆ ಎಲ್ಲ ಮೇಲೆ ಇದೆ ನೋಡಿ ಸೀತಾಫಲ, ತುಂಬ ಇದ್ದಾವೆ. ಇಲ್ಲಿ ನೋಡಿ ಪುಷ್ಪ ನೋಡಿ, ಡೈಲಿ ಹೂವು ಚೆನ್ನಾಗಿ ಆಗ್ತವೆ. ಹಾಗೆ ಇದು ನೋಡ್ರಿ ಪಡವಲ್ಕಾಯಿ ಹೆಂಗಾಗಿದೆ ಅಂತ, ತುಂಬ ಚೆನ್ನಾಗಿ ಕೂಡ ಆಗಿದೆ. ಲಕ್ಷ್ಮೀ ಪೂಜೆಗೆ ಪಡವಲ್ಕಾಯಿ ಬೇಕಾಗುತ್ತೆ. ಈ ಥರ ಬಳ್ಳಿ ಎಲ್ಲ ಫುಲ್ ಹಬ್ಬಿದೆ, ಈ ಥರ ಆಗಿದೆ ನೋಡಿ ಪಡವಲ್ಕಾಯಿ ಬಂದುಬಿಟ್ಟು ಈ ಥರ ಇದೆ. ಅದ್ರ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಹಬ್ಬಿಬಿಟ್ಟಿದೆ. ಇದು ನೋಡ್ರಿ, ಈ ಸೈಜ್ ಇಷ್ಟೊಂದು ಸೈಜ್ ಚೆನ್ನಾಗಿ ಬರ್ತವೆ, ಮತ್ತು ಅಷ್ಟೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದ್ದಾವೆ. ಈ ವಾರ ಲಕ್ಷ್ಮೀ ಪೂಜೆಗೆ ಮನೆಯಲ್ಲೇ ಹಣ್ಣು ಹಣ್ಣು ಸಿಗುತ್ತೆ ನೋಡಿ ಇಡೋಕ್ಕೆ. ಈ ಥರ ಇದ್ದಾವೆ, ತುಂಬ ಇದ್ದಾವೆ. ಇಲ್ಲಿ ನೋಡಿ ಮೇಲೆ ಇಷ್ಟೊಂದು ದೊಡ್ಡದಿದೆ ಅದು ಗಿಡ ಬಂದುಬಿಟ್ಟು. ಹಾಗೆ ನಿಮಗೆ ಕಾಯಿ ಸೈಜ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಇಲ್ಲಿದೆ ಸೈಜು, ಕಾಣಿಸ್ತಾ ಇದೆ ಅನ್ಕೋತೀನಿ. ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆನಾ? ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಕಾಯಿ ಆಗಿದೆ. ಇದು ಬಂದ್ಬಿಟ್ಟು ಅದು ಸೀತಾಫಲ್ಲು, ಇದು ರಾಮಫಲ್ಲು, ಎರಡು ಕೂಡಿ ಹಚ್ಚಿರೋದು ಗಿಡಗಳನ್ನು. ಈ ಥರ ಹೂ ಬಿಡ್ತಾ ಇದೆ, ಬಟ್ ಅದೆಲ್ಲ ಹೂವು ಬಿಟ್ಟು ಕಾಯಿ ಅಂದರೆ ಆಗ್ತಾ ಇಲ್ಲ, ಉದುರಿ ಹೋಗ್ತಾ ಇದೆ ಹೂವು. ಅದಕ್ಕೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಿದ್ದರೆ ಹೇಳಿ. ಗಿಡ ಮಾತ್ರ ತುಂಬ ಚೆನ್ನಾಗಾಗಿದೆ, ಹೂ ಕೂಡ ಬಿಡ್ತಾ ಇದೆ. ಆಲ್ರೆಡಿ ಇಲ್ಲೆಲ್ಲ ಹೂವಿದೆ, ತೋರಿಸ್ತೀನಿ ನೋಡಿ ನಿಮಗೆ. ಈ ಥರ ಹೂವು ಆಗುತ್ತೆ, ಹೂವು ಆಗಿಬಿಟ್ಟು ಉದುರಿ ಹೋಗ್ಬಿಡುತ್ತೆ. ಹ್ಞೂ ಇಲ್ಲಿದೆ ನೋಡಿ, ಇಲ್ಲಿದೆ ಹೂವು. ಈ ಥರ ಹೂವು ಆಗುತ್ತೆ, ಹೂವು ಆಗಿಬಿಟ್ಟು ಇಲ್ಲಾಗಿದೆ ನೋಡಿ. ಮತ್ತೆ ಹೂವು ಬಂದುಬಿಟ್ಟು ಇಲ್ಲಿದೆ. ಅಲ್ಲಿ ಒಂದು ಏಳೆಂಟು ಹೂವಾಗಿತ್ತು, ಬಟ್ ಎಲ್ಲನೂ ಉದುರಿ ಹೋಗ್ಬಿಟ್ಟಿದೆ. ಹೂವು ಉದುರದೇ ಇರೋದಕ್ಕೆ ಏನು ಮಾಡ್ಬೇಕು ಅನ್ನೋದನ್ನು ಹೇಳಿ. ಇದು ರಾಮಫಲ ಒನ್ ಟೈಮ್ ಆದರೂ ಕಾಯಿ ಆಗುತ್ತಾ ನೋಡಬೇಕಾಗಿದೆ. ಬಟ್ ಹೂವು ಎರಡು ವರ್ಷದಿಂದ ಬಿಡ್ತಾ ಇದೆ, ಹೂವು ಹಾಗೆ ಉದುರಿ ಹೋಗ್ಬಿಡ್ತಾ ಇದೆ. ಈ ಸರಿ ಆಗುತ್ತಾ ಏನೋ ನೋಡಬೇಕು. ಇಲ್ಲಿ ಕೂಡ ಎರಡಿದೆ ನೋಡಿ ಅಲ್ಲಿ. ಇವಾಗ ನಾಲ್ಕೈದು ಇತ್ತು, ಹೂವೆಲ್ಲ ಉದುರಿ ಹೋಗ್ಬಿಟ್ಟಿದೆ. ಇವಾಗ ಇಲ್ಲಿ ಒಂದಿದೆ, ಜಸ್ಟ್ ತೋರಿಸಿದ್ನಲ್ಲ ನಿಮಗೆ ಹೂವು ಬಿಟ್ಟಿದ್ದು. ಇಲ್ಲಿದೆ ನೋಡಿ, ಇಲ್ಲೆಲ್ಲ ಜಸ್ಟ್ ತೋರಿಸಿದೆ ನಿಮಗೆ.
ಹೂವಿದ್ದಾವೆ, ಹೂ ಬರುತ್ತೆ, ಉದುರಿ ಹೋಗ್ಬಿಡುತ್ತೆ. ಹಾಂ, ಇಲ್ಲಿದೆ ನೋಡಿ, ಇಲ್ಲಿದೆ ಹೂವು. ನೋಡೋಣ ಫ್ರೆಂಡ್ಸ್, ನಿಮಗೇನಾದರೂ ಕಮೆಂಟ್ ಮಾಡಿ ಗೊತ್ತಿದ್ದರೆ ಯಾಕೆ ಹೂ ಉದುರಿ ಹೋಗ್ತಾ ಇದೆ, ಅದು ಹೂ ನಿಂತು ಕಾಯಿ ಆಗಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಹೇಳಿ. Thank you. ನಮ್ಮ ಆಲಮಟ್ಟಿ ಗಾರ್ಡನ್ ನೋಡಿ ಫ್ರೆಂಡ್ಸ್, ಆಲಮಟ್ಟಿ ಗಾರ್ಡನ್. ನಾನು ಬೆಂಗಳೂರಿಗೆ ಹೋಗ್ತಾ ಇರೋದು, ಟ್ರೈನಲ್ಲಿರೋದು. ನಮ್ಮ ಆಲಮಟ್ಟಿ ಗಾರ್ಡನ್ ನೋಡಿ ಚೆನ್ನಾಗಿದೆ. ಡ್ಯಾಮ್ ಕೂಡ ಬಂತು.
ಏನೇವ ए टाइम गाडी ए बाप रात्री पाच.